ಹೈಟ್ ಇದೆಯಲ್ಲ, ಆ ಹೈಟ್ ಯಾವಾಗ ಆಯ್ತು ಅಂತಂದ್ರೆ ಇಲ್ಲದ ಅನನ್ಯ ಭಟ್ಟನ್ ಸೃಷ್ಟಿ ಮಾಡೋ ಮಟ್ಟಿಗೆ ಬಂದ್ಬಿಟ್ರಲ್ಲ. ಇಷ್ಟರವರೆಗಾದ್ರೂ ಒಂದು ಒಂದು ಹತ್ಯೆ ಆಗಿತ್ತು, ಒಂದು ಕೊಲೆ ಆಗಿತ್ತು, ಅಥವಾ ಯಾರೋ ಸತ್ತಿದ್ರು, ಏನಾದ್ರೂ ಆಗಿತ್ತು. ಈ ಅನನ್ಯ ಭಟ್ ಅನ್ನೋ ಹೆಣ್ಮಗಳು ಇರ್ಲೇ ಇಲ್ವಲ್ಲ ಅಜಿತ್, ಈ ತರ ಸೆನ್ಸೇಷನ್.
ನಾ ಆ ಕಡೆ ವಾದಗಳನ್ನು ಕೇಳ್ಕೊಂಡಿದ್ದೀನಿ. ಈ ಅಜ್ಜಿನೇ ಮೋಸ ಮಾಡಿದ್ರಿ ಪಾಪ ತಿಮರೋಡಿಗೆ, ನನಗೆ ಮಗಳಿದ್ಲು, ಮರ್ಡರ್ ಮಾಡಿದ್ದಾರೆ ಅಂಥೇಳಿ.
<laughs> ಆ ಅಜ್ಜಿ
ಅವರು ಅಮಾಯಕರು ನಂಬಿದ್ರು. ಒಂದು ಒಂದು ವೃದ್ಧೆ ಕಣ್ಣೀರು ಹಾಕ್ಕೊಂಡು ಬಂದಾಗ ಕರುಳಿನ ಕೂಗಿಗೆ ಕರ್ಗಿದ್ದಾರೆ ಅವರಷ್ಟೇ.
ಆ ಅಜ್ಜಿ ಹೇಳ್ಕೊಂಡಿದ್ದಾಳೆ, ನಾನು ನನ್ನ ಆಸ್ತಿಯ ಪ್ರಾಬ್ಲಮ್ಮು ಅಂತ ಹೇಳ್ಕೊಂಡು ಬಂದೆ, ಆಗ ಇವರೇ ಎಲ್ಲ ವ್ಯವಸ್ಥೆ ಮಾಡಿದ್ರು, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತೇಳಿ ನನ್ನನ್ನು ಒಪ್ಸಿದ್ರು ಅಂತ. ಕರೆಕ್ಟ್, ನಾನು ಒಪ್ಕೊಳ್ತೀನಿ. ಅಜ್ಜಿಗೆ ಆಸ್ತಿ ಪ್ರಾಬ್ಲಮ್ ಇತ್ತು. ಆಸ್ತಿ ಪ್ರಾಬ್ಲಮ್ ಏನು, ಅವ್ರ ಚಿಕ್ಕಪ್ಪ ತಮ್ಮ ಪಾಲಿನ ಜಮೀನನ್ನ ದಾನ ಕೊಟ್ಬಿಟ್ಟಿದ್ದಾರೆ ಧರ್ಮಸ್ಥಳಕ್ಕೆ. ಇವರು ಮೊಮ್ಮಕ್ಕಳಾಗಿ ಸಿಕ್ಕಾಪಟ್ಟೆ ಕೋಪ ಇದೆ, ಅಥವಾ ಮಕ್ಕಳಾಗಿ ಕೋಪ ಇದೆ, ನಮ್ಮ ಆಸ್ತಿಯ ಪಾಲನ್ನ ಧರ್ಮಸ್ಥಳಕ್ಕೆ ಯಾಕೆ ಕೊಟ್ಟರು, ಧರ್ಮಸ್ಥಳಕ್ಕೆ ಕೊಟ್ಟರು ಅನ್ನೋ ಕೋಪಕ್ಕೆ ಈಗ ಏನಾಯ್ತು, ಅವರು ಬ್ರಾಹ್ಮಣರಲ್ಲ, ಅವರು ಹಿಂದೂವಲ್ಲ, ಅವರು ಜೈನ ಅನ್ನೋ ಹೊಸ ತಳಕು ಹುಟ್ಕೊಳ್ತು. ಕೊನೆಗೆ ಹೇಳಿದ್ರು ಧರ್ಮಸ್ಥಳ ಮೂಲ ದೇವರೇ ಅಲ್ಲ, ಕದ್ರಿ ಮಂಜುನಾಥ, ಅಲ್ಲಿಗೆ ಯಾಕೆ ಕೊಡಬೇಕು ಅಂತಂದ್ರು. ಈ ಆಸ್ತಿಯ ಒಟ್ಟಾರೆ ಗಲಾಟೆಯನ್ನು ಇಟ್ಕೊಂಡು ನಂದು ಈ ಆಸ್ತಿಯ ಪ ವಿಚಾರವನ್ನು ಇದರಲ್ಲಿ ಸೇರಿಸಿ ಅಂತಂದ್ರೆ ಆಸ್ತಿ ವಿಚಾರ ಸೆನ್ಸೇಷನ್ ಆಗೋದಿಲ್ಲ. ನೀನೊಂದು ಕೆಲಸ ಮಾಡು, ನಿನ್ನ ಮಗಳು ಸತ್ತೋಗಿದ್ದಾಳೆ ಅಂತ ಹೇಳು ಅಂತ ಐಡಿಯಾ ಕೊಟ್ಟು ಆ ಮಗಳ ಒಂದು ಫೋಟೋ ತಗೊಂಡು ಬಂದು ಆ ಫೋಟೋಕ್ಕೊಂದು ಕುಂಕುಮ ಇಟ್ಟು ಅದನ್ನ ಜನರ ಮುಂದೆ ಇಟ್ಟು ಅಬಾ ಬಾ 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 ಬಾ, ಯಾವ ಹಾಲಿವುಡ್ ಫಿಲ್ಮ್ ಹಿಂಗ್ ನಡೆಯೋದಿಲ್ಲ. ನನ್ನ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯವರಿಗೆ Dharmasthala ಫೈಲ್ಸ್ ಮಾಡಬೇಕು ಅಂತಿದ್ದಾರೆ. ಬಹುಶಃ ಇದಕ್ಕಿಂತ ಬೆಸ್ಟ್ ಕತೆ ಮತ್ತೊಂದು ಸಿಗೋದಿಲ್ಲ. ಒಂದಕ್ಕೊಂದು ಏನು ಎಳೆ ಸೇರಿಸ್ಕೊಂಡು ಬೆಳೆಸಿಬಿಟ್ರು, ಇಡೀ ಸಮಾಜವನ್ನು ಮೂರ್ಖರನ್ನಾಗಿಸಿದ್ರಲ್ಲ ಅಜಿತ್. ನಾವೆಲ್ಲರೂ ಮೂರ್ಖರಾದ್ವಲ್ಲ. ಒಂದು ಹಂತದವರೆಗೆ ಸೌಜನ್ಯ ಸಾವು ಹೀಗಾಗಿರ್ಬೋದು ಅಂತ ನಂಬುವ ಮಟ್ಟಿಗೆ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಗೌರವ ಇದೆ, ಅವ್ರ ಪರಿವಾರದವ್ರು ಯಾರೋ ಮಾಡಿರ್ಬೋದೇನೋ, ಅಕ್ಕಪಕ್ಕದವ್ರು ಯಾರೋ ಮಾಡಿರ್ಬೋದೇನೋ ಅಂತ ನಮ್ಮ ನಮ್ಮ ನಡುವಿನ ಹೋರಾಟಗಾರರು ಮಾತಾಡಿಕೊಳ್ಳುವ ಮಟ್ಟಿಗೆ ನಂಬಿಸ್ಬಿಟ್ರಲ್ಲ. Don't you think ಇದು ನನ್ನ ಶ್ರದ್ಧೆಯ ಮೇಲೆ ಮಾಡಿರುವಂತ ಆಘಾತ?
ನೀವು ಅದನ್ನೇ ತಪ್ಪು ತಿಳ್ಕೊತಾ ಇದ್ದೀರಿ ಅಂತ ವಾದ ನೋಡ್ರಿ. ನಾವು ಅಂಜ ಅಣ್ಣಪ್ಪನ ಭಕ್ತರು, ನಾವು ಮಂಜುನಾಥನ ಭಕ್ತರೇ ಅಂತ ಹೇಳ್ತಾರೆ ಅವರು. ಮಾತೆತ್ತಿದ್ರೆ ಅಣ್ಣಪ್ಪ ಮಂಜುನಾಥ ಅಂತಾನೆ ಅನ್ನೋದು. ಅವ್ರಿಗೆ ಅಬ್ಜೆಕ್ಷನ್ ಇರೋದು ಒಂದು ಜೈನ ಕುಟುಂಬ ಹಿಂದೂ ದೇವಸ್ಥಾನವನ್ನು ಮ್ಯಾನೇಜ್ ಮಾಡ್ತಾ ಇರೋದರ ಬಗ್ಗೆ ಮತ್ತು ಅವರ ದಬ್ಬಾಳಿಕೆಗಳ ಬಗ್ಗೆ ಅಬ್ಜೆಕ್ಷನ್ ಅಂತೆ ಅವ್ರಿಗೆ.
ಅಲ್ಲ, ಯಾವುದು ದಬ್ಬಾಳಿಕೆ, ಯಾವುದನ್ನು ದಬ್ಬಾಳಿಕೆ ಅಂತ ಕರೆಯೋದು?
ಇದನ್ನ ಹೇಳ್ತಾರಲ್ಲ, ನೂರಾರು ಶವಗಳು.
ಹಾ, ನೀವು ಹೇಳಿದ್ದು ನೀವು ಹೇಳಿದ್ದೆಲ್ಲ ದಬ್ಬಾಳಿಕೆ. ನಾನೇ ಒಂದು ವಿಷಯ ಹೇಳ್ತೀನಿ ನಿಮಗೆ. ಅವ್ರು ಏನು ಹೇಳಿದ್ರು ಗೊತ್ತಾ? ಇಡೀ ಸಮಾಜಕ್ಕೆ ನಂಬಿಸಿದ್ರು. ನೀವು ಬೆಳ್ತಂಗಡಿಗೆ ಹೋಗಿ ಜನ ಮಾತನಾಡ್ತಾರೆ, ನೀವು ಉಜಿರೆಗೆ ಹೋಗಿ ಜನ ಮಾತನಾಡ್ತಾರೆ ಇವ್ರ ವಿರುದ್ಧ, ಇವ್ರ ಪರವಾಗಿ ಅಲ್ಲಿ ಯಾರೂ ಇಲ್ಲ ಅಂತ.
ಹೌದು.
ನಾನು ಕೊರಗಜ್ಜನ ಕಾರ್ಯಕ್ರಮದಲ್ಲಿ ನಿಂತು ಯಾವುದೋ ಒಬ್ಬ ಮುಸ್ಲಿಂ ಮಾಡಿರುವಂಥ ವಿಡಿಯೋ ನೋಡಿ ನಮ್ಮ ದೇವಸ್ಥಾನದ ಬಗ್ಗೆ ಅಪನಂಬಿಕೆ ಬೆಳೆಸು ಬೆಳೆಸಿಕೊಳ್ಳುವಟ್ಟು ನಮ್ಮ ಶ್ರದ್ಧೆ ವೀಕ ಅಂತ ಒಂದು ಪ್ರಶ್ನೆ ಕೇಳಿದೆ. ಕೇಳಿದ ತಕ್ಷಣ ಈ ಮಹೇಶ್ ಶೆಟ್ಟಿ ತಿಮರೋಡಿ ಏನು ಹೇಳಿದ ಗೊತ್ತಾ? ನೀನು ಉಜಿರೆಗೆ ಕಾಲಿಟ್ರೆ ಚಪ್ಪಲಿ ಹೊಡಿತೀನಿ ಅಂತ.